ಹತ್ರ ಗುರುಗಳವರು, ಅವ್ರ ಹತ್ರ ಇವರು ಶಿಷ್ಯರಾಗಿ ಹೋಗಬೇಕು. ಅವ್ರದ್ದೇನು ಅಂದರೆ ರಾಮಕೃಷ್ಣ ಪರಮಹಂಸರದು ಒಂದು ಕಾಂಚಾಣವನ್ನು ತಗೊಳಂಗಿಲ್ಲ. ಒಂದು ದುಡ್ಡು ಅಂದರೂ ಅವ್ರಿಗಾಗಲ್ಲ, ಒಂದು ಕಾಯಿನ್ ಅಂದರೂ ಅವ್ರಿಗಾಗಲ್ಲ. ಅದನ್ನು ನೋಡಿದರೆ ಅವರಿಗೆ ದೂರ ಸರಿತಾ ಇರ್ತಾರೆ. ಅವರು ಅವರ ಇಷ್ಟನೇ ಇರಲ್ಲ, ದುಡ್ಡು ಅಂದರೆ ಇಷ್ಟನೇ ಇಲ್ಲ. ದುಡ್ಡು ಇಸ್ಕೊಂಡು ಕೆಲಸವನ್ನು ಮಾಡುವುದು ಅಥವಾ ದುಡ್ಡನ್ನು ಕೈಯಲ್ಲಿ ಇಟ್ಕೊಳ್ಳೋದು, ದುಡ್ಡನ್ನು ನೋಡುವುದಾಗಲಿ ಅವರಿಗೆ ಆಗದು. ಯಾರಿಗೆ? ರಾಮಕೃಷ್ಣ ಪರಮಹಂಸರಿಗೆ. ಅದನ್ನು ಈ ಸ್ನೇಹಿತ ಹೇಳಿರ್ತಾನೆ. ಎಲ್ಲಿ ಇವಾಗ ಹೋಗ್ತಾ ಇದ್ದಾರೆ, ಗುರುಗಳ ಹತ್ರ ಹೋಗ್ತಾ ಇದ್ದಾರೆ ದಕ್ ದಕ್ಷಿಣೇಶ್ವರಕ್ಕೆ. ಅವಾಗ ಇವರು ಹೇಳ್ತಾರೆ, ಏನು ನಿನಗೆ ಅವರಿಗೆ ಗುರುಗಳಿಗೆ ಕಾಸು ಅಂದರೆ ಇಷ್ಟ ಆಗಲ್ಲ, ನೀನೇನಾದರೂ ಕೇಳಿಬಿಟ್ಟಿಯಾ ನೋಡು, ಕಾಸು ಬೇಕಾ ಅಂತ ಕೇಳಿಬಿಟ್ಟಿಯಾ, ಅವ್ರು ಕಾಸಿನ ಬಗ್ಗೆ ಮಾತಾಡೋವಂಗಿಲ್ಲ ಗುರುಗಳ ಹತ್ರ ಅಂತ ಹೇಳ್ಬಿಡ್ತಾರೆ. ಅವಾಗ ನರೇಂದ್ರ ಅವ್ರಿಗೇನು ಕುತೂಹಲದ ಮನಸ್ಸಲ್ವಾ, ಪ್ರಶ್ನೆ ಕೇಳುವುದು ಅಥವಾ ಕುತೂಹಲ, ಇವ್ರಿಗೆ ನೋಡಬೇಕು, ಪರೀಕ್ಷೆ ಮಾಡಿ ನೋಡಬೇಕು ಅಂತ ಒಂದು ವಿಚಾರ ಬಂದ್ಬಿಡುತ್ತೆ. ಇವಾಗ ಆಯಿತು, ಎಲ್ಲಿ ದಕ್ಷಿಣೇಶ್ವರಕ್ಕೆ ಹೋದರು, ಅವನು ಅವರ ಸ್ನೇಹಿತರು ಇಬ್ಬರು ಹೋದರು. ಅವಾಗ ಏನು ಮಾಡ್ತಾರೆ, ಅಲ್ಲಿ ಅವರ ಸಭೆ ಇರುತ್ತೆ. ಯಾರ ಸಭೆ? ರಾಮಕೃಷ್ಣ ಪರಮಹಂಸರ ಒಂದು ಈ ಥರ ಸಭೆ ಇರುತ್ತೆ. ಅಲ್ಲಿ ಅವ್ರದ್ದು ಒಂದು ಆಸನ ಇರುತ್ತೆ, ಅಂದರೆ ಚೇರು, ಅದ್ರ ಕೆಳಗಡೆ ಒಂದು ದಿಂಬನ್ನು ಹಾಕಿರ್ತಾರೆ, ಸರಿನಾ? ಇನ್ನೂ ಬಂದಿಲ್ಲ ಇವರು, ಶಿಷ್ಯನಾಗಿ ಹೋಗ್ಲಿ, ಶಿಷ್ಯನಾಗಿ ಗುರುಗಳ ಹತ್ರ ಹೋಗಿರುವಂಥ ಸಂದರ್ಭ. ಇವ್ರು ಚೇಷ್ಟೆ ಮಾಡಬೇಕು, ಏನು ಮಾಡಬೇಕು ಇತ್ತು ಅಂದ್ರೆ ಚುಚ್ಚಬಹುದು, ಯಾಕೆಂದ್ರೆ ಗಟ್ಟಿ ಇರಲಿಲ್ಲ. ಅಲ್ಲಿ ನಾನು ನಾಣ್ಯ ಕೂಡ ಇಟ್ಟಿಲ್ಲ, ಅಲ್ಲಿ ಏನು ಇಟ್ಟಿದ್ದೆ, ಒಂದು ನೋಟು ಇಟ್ಟಿದ್ದೆ. ಆ ನೋಟು ಕೂಡ ಅವ್ರಿಗೆ ಚುಚ್ಚುತ್ತ ಅಂದರೆ ಅವರು ಹೇಳಿದ ಮಾತು ನಿಜ. ಅವರಿಗೆ ಕಾಂಚಾಣ, ಕಾಸು, ದುಡ್ಡು ಅಂದರೆ ಆಗಲ್ಲ. ಅದನ್ನು ನೋಡಿದರೆ, ಅದನ್ನು ವಿಚಾರ ಮಾಡಿದರೆ ಚುಚ್ಚಿದಂಥ ಮನೋಭಾವನೆ ಆಗುತ್ತೆ. ನಾನು ದೊಡ್ಡ ಗುರುಗಳನ್ನೇ ನಾನು ಏನು ಮಾಡಕ್ಕೆ ಹೋಗಿದ್ದೆ, ಪರೀಕ್ಷಿಸಲು ಹೋಗಿದ್ದೆ ಅಂತ ತಲೆ ಕೆಳಗಾಗ್ಬಿಡ್ತಾರೆ. ಅವಾಗ ಗೊತ್ತಾಗ್ಬಿಡ್ತದೆ ರಾಮಕೃಷ್ಣವ್ರಿಗೆ. ಅವ್ರು ಬಂದು, ನರೇಂದ್ರ ಆಯ್ತಾ ಸಮಾಧಾನ, ಪರೀಕ್ಷೆ ಮಾಡಿಬಿಟ್ಟಿಯಾ ನನ್ನ, ನಿನಗೆ ಸಮಾಧಾನ ಆಯ್ತಾ, ಆಯಿತು, ನನ್ನ ನನ್ನ ಗುರು ಅಂತ ನೀನು ಸ್ವೀಕಾರ ಮಾಡ್ತೀಯಾ ಅಂತ ಕೇಳ್ತಾರೆ. ಅವಾಗ ಅವನು ತಲೆ ತಗ್ಗಿಸಿ, ಕ್ಷಮಿಸಿ ಗುರುಗಳೇ, ನನ್ನಿಂದ ತಪ್ಪಾಯಿತು ಅಂತ ಹೇಳ್ತಾರೆ. ಇದರ ಮುಂದಿನ ಭಾಗ, ಇದರಿಂದ ನೀವೇನು ತಿಳ್ಕೊಂಡ್ರಿ ಅನ್ನೋವಂಥ ಮುಂದಿನ ಭಾಗವನ್ನು ಲಕ್ಷ್ಮಿಯವರು.